ಕಾರ್ಮಿಕ ಕಾರ್ಡಿನ ಸಂಬಂಧ ಒಂದು ಬೇಡಿಕೆ ಏನಂದ್ರೆ ಸರ, ನಮ್ದು ನಿಜವಾಗಿ ಕಟ್ಟಡ ಕಾರ್ಮಿಕರು ಏನು ಮಾಡ್ಯಾರ, ನಮ್ಮ ಸಚಿವರು ಜವಾಬ್ದಾರಿ ಹೊಂದಿಸ್ಕೊಂಡಾಗಿಂತ್ರ ಕಾರ್ಮಿಕ ಇಲಾಖೆ ಒಳ್ಳೆ ರೀತಿಯಲ್ಲಿ ಪ್ರಗತಿ ಹೊಂದುತ್ತಾ ಇದೆ. ಒಂದು ಎಲ್ಲ ವರ್ಗದ ಕಾರ್ಮಿಕರನ್ನು ಅವರು ತಮ್ಮ ಗಮನಕ್ಕೆ ತಗೊಳತ್ತಾರ ಒಂದು. ಎರಡನೇದು ಏನೈತಂದ್ರೆ, ನಿಜವಾಗ ಕಟ್ಟಡ ಕಾರ್ಮಿಕರು ಏನಾಗೈತಿ, ಇವರು ಡುಬ್ ನಕಲಿ ಕಾರ್ಮಿಕರನ್ನ ಹುಡುಕ್ಯಾಡಕ್ಕೆ ಹೋಗಿ ವರ್ಕರ್ ಇದ್ದವ್ರದ್ದು ಅನ್ಯಾಯ ಆಗತ್ತೆ ಸರ್, ಭಾಳ ಅನ್ಯಾಯ. ಭಾಳ ಅಂದ್ರೆ ಅವರು ಪೆನ್ಷನ್ ದುಡ್ಡು ಸರಿಯಾಗಿ ಸಿಗ್ತಾ ಇಲ್ಲ ಅವರಿಗೆ. ಆ ಬಳಿಕ ಅವ್ರಿಗೆ ಅರವತ್ತೈದು ಅರವತ್ತೆರಡು ವಯಸ್ಸು ಆತಂದ್ರೆ ಅವ್ರದ್ದು ಪೆನ್ಷನ್ಗೆ ಅಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ನಿಜವಾಗಿ ವರ್ಕರ್ ಇದ್ದವರು ಪಾಪ ಅವ್ರಿಗೆ ಅಂಥವು ಈ ಫೆಸಿಲಿಟಿ ಸಿಗುವಂಥವು ಇದು ಮಾಡಬೇಕು. ಆ ಬಳಿಕ ಕಾರ್ಮಿಕ ಇಲಾಖೆ ಒಳಗೆ ಎಲ್ಲ ಬೆನಿಫಿಟ್ ಕೊಟ್ಟಾರ ರೀ. ಕಾರ್ಮಿಕ ಗೌಂಡಿ ಕಟ್ ಕಿಟ್ ಕೊಟ್ಟಾರ, ಸೆಂಟ್ರಿಂಗ್ ಕಿಟ್ ಕೊಟ್ಟಾರ, ವೆಲ್ಡಿಂಗ್ ಕಿಟ್ ಕೊಟ್ಟಾರ, ಎಲ್ಲನೂ ಒಟ್ಟು ಕಾರ್ಮಿಕರಿಗೆ ಅನುಕೂಲ ಮಾಡ್ಯಾರ. ಅವ್ರ ಮದ್ ಮಕ್ಕಳ ಮದುವೆಗೆ ಸಹಾಯಧನನೂ ಮಾಡ್ಯಾರ. ಕಾರ್ಮಿಕರ ಆಕಸ್ಮಿಕ ಸತ್ರ ಎಪ್ಪತ್ತೈದು ಸಾವಿರ ಕೊಡ್ತಾರೆ. ಆ ಬಳಿಕ ಆಕ್ಸಿಡೆಂಟ್ ಆಗಿ ಕಟ್ಟಡ ಕಾರ್ಮಿಕ ತೀರ್ಕೊಂಡ್ರೆ ಅವ್ರಿಗೆ ಐದು ಲಕ್ಷ ಕೊಡ್ತಾರೆ. ವರ್ಕ್ ಮಾಡ್ಯಾರ ರೀ, ಕೆಲಸ ವರ್ಕ್ ಮಾಡ್ಯಾರ. ಆದ್ರೆ ನಾವೇನಂತೀವಿ, ನಮ್ಮ ಪರವಾಗಿ ಒಂದು ವರ್ಷ ಏನು ಕೊಟ್ರ ರಿನ್ವಲಿಕ್ ಕಾಲಾವಕಾಶ, ಅದನ್ನು ಮೂರು ವರ್ಷ ಮಾಡಿರಿ ಅಂತೇಳಿ ನಮ್ದೊಂದು ಬೇಡಿಕೆ ರೀ. ಆಲ್ರೆಡಿ ಸಿ ಅವ್ರ ಮೇಡಮ್ ಅವ್ರಿಗೂ ಕೊಟ್ಟೇನಿ, ಮಾನ್ಯ ಸಚಿವರಿಗೂ ನಾನು ಲೆಟರ್ ಬರೆದಿದ್ದೇನೆ. ನನ್ನ ಸಂಘಟನೆಯಲ್ಲಿಂತ್ರ ನಾನೊಬ್ಬ ಜಿಲ್ಲಾ ಕಾರ್ಮಿಕ ಸಂಘಟನೆ ಅಧ್ಯಕ್ಷ. ನಾನು ಆಲ್ರೆಡಿ ಅವ್ರಿಗೆ ಏನು ಮನವಿ ಮಾಡೋದು ಮಾಡಿಬಿಟ್ಟಿದ್ದೀನಿ. ಆದ್ರೆ ಇಲಾಖೆ ಇವರು ಸಚಿವರು ಏನದಾರ, ಒಳ್ಳೆಯವ್ರು ಅದಾರ, ಟ್ಯಾಲೆಂಟ್ ಅದಾರ. ಆದರೆ ಇದನ್ನೊಂದು ಅವ್ರು ಕೆಲಸ ಮಾಡಿದ್ರೆ ಎಲ್ಲ ಕಾರ್ಮಿಕರ ಪರವಾಗಿ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅಲ್ಲಲ್ಲ, ಒಂದು ವರ್ಷದಂದ್ರೆ ನಿಜವಾಗಿ ಏನಾಗತೈತೆ ಸರ್ ಅಂದ್ರೆ, ಕಾರ್ಮಿಕರಷ್ಟು ಅನಕ್ಷಕ ವರ್ಕ್ ಇದಲ್ಲ, ಎಜುಕೇಟೆಡ್ ಅಲ್ಲ. ಏನಾದರೂ ಎಸ್ ಎಲ್ ಸಿ ಒಳಗೆ ಸೆವೆಂತದೊಳಗೆ ಅವರು ಭಾಳ ಅಂದ್ರೆ ಸೆವೆಂತ್ ಮುಗಿದ ನಂತರ ತಂದೆ ತಾಯಿ ಗೌಂಡಿ ಕೆಲ್ಸಕ್ಕೆ ಅದಕ್ಕೆ ಇದಕ್ಕೆ ಕಳಿಸಿಬಿಟ್ಟಿರ್ತಾರೆ. ಅವ್ರಿಗೆ ಧ್ಯಾನನ ಇರಂಗಿಲ್ಲ. ಕಾರ್ಡ್ ಇಲ್ಲಿಟ್ಟು ಒಬ್ರು ಗೋ ಇಲ್ಲಿ ದುಡಿಮೆ ಇಲ್ಲಾರ್ದಕ್ಕೆ ಗೋವಾ ಕಡೆ ಹೋಗಿರ್ತಾರೆ, ಔಟ್ ಆಫ್ ಬೆಂಗಳೂರು ಕಡೆ ಹೋಗಿರ್ತಾರೆ. ಅವ್ರು ಕಾರ್ಡ್ ಇಲ್ಲಿ ಇಡ್ತಾರೆ, ಎರಡು ಮೂರು ವರ್ಷ ಅಲ್ಲಿ ವರ್ಕ್ ಮಾಡ್ತಿರ್ತಾರೆ. ಅವ್ರಿಗೆ ಅದನ್ನು ಧ್ಯಾನನ ಇರಂಗಿಲ್ಲ. ಒಂದನೇದು ಧ್ಯಾನ ಇಲ್ಲದ ಕಾರಣ ಅವ್ರು ಮಾಡಿರಂಗಿಲ್ಲ. ಅವರು ಏನಾಕೈತೆ ಅಂದ್ರೆ, ಈಗ ಮೂರು ವರ್ಷದ ಅವ ಈಗ ನಾವು ಒಂದು ವರ್ಕರ್ ಅವ್ನ ಮದ್ವೆಗೆ ಅಪ್ಲೈ ಮಾಡ್ಬೇಕಂದ್ರೆ ಒಂದು ವರ್ಷ ಆಗಿರ್ಬೇಕು ರೀ. ಎಜುಕೇಷನ್ ಅವ್ನ ಮಗ ಮಕ್ಳಿಗೆ ಎಜುಕೇಷನ್ಗೆ ಅಪ್ಲೈ ಮಾಡ್ಬೇಕಂದ್ರೆ ಒಂದು ವರ್ಷ ಆಗಿರ್ಬೇಕು. ಡೆತ್ ಕ್ಲೇಮ್ ಅಮೌಂಟ್ ತೊಗೋಬೇಕಂದ್ರೆ ಒಂದು ವರ್ಷ ಆಗಿರ್ಬೇಕು. ಇಂಥವೆಲ್ಲ ಬೆನಿಫಿಟ್ ಸಿಗ್ತಾ ಇಲ್ಲ. ಆ ಬಳಿಕ ಈ ಅರವತ್ತು ವರ್ಷದ ಕಾರ್ಮಿಕರಿಗನ್ಕಿ ಹಿರಿಯ ಕಾರ್ಮಿಕರಿಗೆ ಭಾಳ ಅಂದ್ರೆ ಭಾಳ ಅನ್ಯಾಯ ಈ ಟೈಪ್ ನಡೆಯತೈತಿ. ಅದನ್ನು ಸರಿ ಮಾಡೋ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನೊಂದು ಸಚಿವರಿಗೊಂದು ಬೇಡಿಕೆ ನಂದು. ಅಲ್ಲಲ್ಲ, ಅಧಿಕಾರಿಗಳು ಮಾಡಿದಾರೆ ಸರ್, ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಫೀಲ್ಡ್ ವರ್ಕ್. ಆ ಬಳಿಕ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಂಘಟನೆದವರು ಆ ಕಾರ್ಮಿಕರಿಗೆ ಹೋಗಿ ಅವ್ರಿಗೆ ತಿಳಿಸಿ ಮಾಹಿತಿ ಹೇಳಿ ಇಂತಿಂಥ ಕಾರ್ಡ್ ಮಾಡ್ಕೊರಿ, ನಿಮಗೆ ಬೆನಿಫಿಟ್ ಇದೆ, ಅದನ್ನೆಲ್ಲ ಹೇಳ್ತಾ ಇದ್ದಾರೆ, ಅದನ್ನು ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇದ್ದೀವಿ ಸಂಘಟನೆಯವರು. ಮಾನ್ಯ ನಮ್ಮ ಸಚಿವರು ಮಾಧ್ಯಮದ ಮೂಲಕ ಎಲ್ಲರಿಗೂ ಅದನ್ನು ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅದೇ ಸರ್, ಅವ್ರು ಬೋಕಸ್ ಇದ್ದವ್ರನ್ನ ವರ್ಕ್ ಮಾಡೋರನ್ನ ಬಿಟ್ಟು ಅವ್ರು ಬೋಕಸ್ ಇದ್ದವ್ರನ್ನ ಅವ್ರು ತೆಗಿಲಿರಿ. ಅದಕ್ಕೆ ನಮ್ಮ ಸಂಘಟನೆ ಮುಖಾಂತರ, ನಮ್ಮ ಇಡೀ ರಾಜ್ಯದಾಗ ಎಲ್ಲ ಸಂಘಟನೆ ಮುಖಾಂತರ ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ. ವರ್ಕರ್ ಇದ್ದವ್ರಿಗೆ ಅನ್ಯಾಯ ಮಾಡಬೇಡ್ರಿ ಅಂತ ಅದನ್ನು ಒಂದು ನಮ್ಮ ಮಾಧ್ಯಮದ ಮೂಲಕ ಬೇಡಿಕೆ. ಇವು ಅವರು ಒಳ್ಳೆಯ ಒಂದು ಮಾಡ್ಯಾರ ಸರ್. ನಾ ಹೇಳ್ತೇನಲ್ಲ, ನಿಜವಾಗ ಕಾರ್ಮಿಕರನ್ನ ಯಾವುದು ಡೂಪ್ಲಿಕೇಟ್ ಕಾರ್ಮಿಕರನ್ನ ಹುಡುಕ್ಯಾಡಕ್ಕೆ ಹೋಗಿ ನಿಜವಾದ ಕಾರ್ಮಿಕರಿಗೆ ಭಾಳ ಅನ್ಯಾಯ ಆಗೈತಿ. ಅದನ್ನು ಒಂದು ಸರಿಪಡಿಸಿದ್ರೆ ಅವರು ಸಚಿವರು ಒಳ್ಳೆ ಕೆಲಸ ಇನ್ನೊಂದು ಒಳ್ಳೆ ಕೆಲಸ ಮಾಡ್ದಂಗೆ ಆಕೈತಿ. ಅವರು ಸಚಿವರು ಸಚಿವ ಸ್ಥಾನ ತಗೊಂಡ ಬಳಿಕ ಯಾ ಇಷ್ಟು ಎರಡು ಸಾವಿರದ ಎಲ್ರಿ ಹನ್ನೆರಡು ಹದಿಮೂರ್ಲಿಂತ ಏನು ಸ್ಟಾರ್ಟ್ ಆಗಿದ್ದೆ ಕಾರ್ಮಿಕ ಇಲಾಖೆ, ಅದರಲ್ಲಿ ಆಲ್ಮೋಸ್ಟ್ ಆಲ್ ಎಷ್ಟೋ ಲಕ್ಷ ಕಾರ್ಡ್ ಇದ್ದು ಬೋಕಸ್ ಕಾರ್ಡ್ ಆಲ್ಮೋಸ್ಟ್ ಆಲ್ ಹೋಗ್ಯಾವ ಈಗ. ಹೌದಾ? ಇನ್ನೂ ಅವ್ರ ಪ್ರಗತಿ ಅದರ ಬಗ್ಗೆ ಇದು ಮಾಡ್ಕೊಂಡು ಅದನ್ನು ಪೂರ್ತಿ ಡಿಕ್ಲೇರ್ ಮಾಡಿ ನಿಜವಾದ ಕಾರ್ಮಿಕರು ಯಾರು ಅದಾರ ಅವ್ರಿಗೆ ಒಂದು ನ್ಯಾಯ ಕೊಡಿಸುವಂಥ ವ್ಯವಸ್ಥೆ ಮಾಡ್ಬೇಕ್ರಿ. ಇಲ್ಲ ಇಲ್ಲ, ಅವರು ಮಾಡಿದಾರೆ ಎಲ್ಲ ಒಳ್ಳೇದೈತ್ರಿ, ಯಾವುದು ಸೇರ್ಪಡೆ ಮಾಡುವಂಥ ಅಗತ್ಯನೇ ಇಲ್ಲ. ನಾವು ಕಾರ್ಮಿಕರಿಗೆ ಕೇಳೋದು ಮೂಲಭೂತ ಹಕ್ಕ ಒಂದು ಅವ್ರ ಮಕ್ಕಳ ಮದುವೆಗೆ ಒಂದು ಎಜುಕೇಷನ್ ಕೊಡ್ರಿ, ಒಂದು ಕಾರ್ಮಿಕ ಸತ್ತ ಬಳಕ ಅವ್ನ ಅಂತ್ಯಕ್ರಿಯೆದ ವೆಚ್ಚ, ಇದು ಮೂರು ಕೊಡ್ರಿ ಸಾಕು ನಮಗೆ. ಉಳ್ಕಿದ್ದು ನೀವು ಹೆರಿಗೆ ಸಹಾಯಧನ, ಆ ಸಹಾಯಧನ, ಈ ಸಹಾಯಧನ ಯಾವುದೂ ಬೇಡ ನಮಗೆ. ನಿಜವಾಗ ಕಟ್ಟಡ ಕಾರ್ಮಿಕರಿಗೆ ಬೇಕಾಗಿದ್ದೇನ್ರಿ, ಒಂದು ಅವನ ಮಕ್ಕಳ ಎಜುಕೇಷನಿಗೆ ದುಡ್ಡು, ಎರಡನೇದು ಅವನ ಮಕ್ಕಳಿಗೆ ಮದ್ವೆ ಸಹಾಯಧನ, ಮೂರನೇದ್ದು ಒಂದು ಅಂತ್ಯಕ್ರಿಯೆ ವೆಚ್ಚ. ಇವು ಮೂರು ಕೊಡ್ರಿ ಸಾಕು ನಮಗೆ, ಬೇರೆದು ಯಾವುದೂ ಬೇಡಿಕೆ ಬೇಡ್ರಿ ನಮಗೆ. ಅವ್ರು ಒಳ್ಳೆ ಒಳ್ಳೆಯವ್ರು ಅದಾರ ರೀ. ನಮ್ಮ ತಾಲೂಕಿನ ಎಮ್ ಎಲ್ ಎ ಅದಾರ ಅವ್ರು, ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅದಾರ, ಒಳ್ಳೆ ವರ್ಕರ್ ಅದಾರ. ಅವ್ರ ಬಗ್ಗೆ ಭಾಳ ಹೆಮ್ಮೆ ಅಂತ ಹೇಳ್ತೀವಿ ರೀ ನಾವು.